ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಬೀಟ್ರೋಟ್ ತೊಗೊಂಡ ಇದ್ದೀನಿ. ಒಂದು 6 ಬೀಟ್ರೋಟ್ ಇದೆ. ತುರಿದ್ಬಿಟ್ಟು ತೊಳೆದು ತೊಗೊಂಡಿದ್ದೀನಿ. ಎಲ್ಲ ಮೇಗಿನ ಸಿಪ್ಪಿ ತಕ್ಕೊಂಡು ಈಗ ಇದರಲ್ಲೇ ತುರ್ಕೊಂಡು ಬೀಟ್ರೋಟ್ ಹಲ್ವ ಹೇಗೆ ಮಾಡೋದಂತ ನೋಡ್ಕೊಳ್ಳುವ, ತುರ್ಕೊಳ್ಳುವ. ಈಗ ಅದನ್ನು ತುರಿಲಿಕ್ಕೆ ಈ ಥರ ಒಂದು ಪರ ತೊಗೊಂಡಿದ್ದೀನಿ. ಇದು ಸಣ್ಣದು ಮಣಿ ತೊಗೊಂಡಿದ್ದೀನಿ, ತುರಿಮಣಿ. ಈಗ ತುರ್ಕೊಳ್ಳುವ ಎಲ್ಲವು ಸಣ್ಣಗೆ ಎಲ್ಲ ತುರ್ಕೊಂಡು ಆಮೇಲೆ ಹಲ್ವ ಮಾಡೋದು. ಸೂಪರಾಗಿರ್ತದೆ. ಕ್ಯಾರೆಟ್ ಹಲ್ವಕ್ಕಿಂತ ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ. ಎಲ್ಲವನ್ನು ಇದೇ ಥರ ಎಲ್ಲವನ್ನು ತುರಿದಾಯಿತು. ಕಪ್ಪಲ್ಲಿ ಅಳತೆ ಮಾಡಿ ಬಾಣಲಿಗೆ ಹಾಕ್ಕೊಳ್ಳುವ. ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ, ತುಪ್ಪದಲ್ಲಿ ಫ್ರೈ ಮಾಡ್ಬೇಕು ಅದನ್ನು. ಅದಕ್ಕಿಂತ ಮುಂಚೆ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿ ತಗೊಳ್ಳುವ. ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಳ್ತೀನಿ. ಗಟ್ಟಿದು ಹಾಕಿದ್ದೀನಿ, ಕರಗಿದ್ದಾದ್ರೆ 4 ಸ್ಪೂನ್ ಹಾಕಿ. ತುಪ್ಪ ಬಿಸಿ ಆಗುವಾಗ ಗೋಡಂಬಿ ಹಾಕ್ಕೊಳ್ಳುವ. ಒಂದು 20 ಗೋಡಂಬಿ ತೊಗೊಂಡಿದ್ದೀನಿ, ಫುಲ್ ಗೋಡಂಬಿ ಅದು. ಫ್ರೈ ಮಾಡ್ಕೊಂಡ್ಮೇಲೆ ಅರ್ಧಂಬರ್ಧ ಫ್ರೈ ಆಗುವಾಗ ದ್ರಾಕ್ಷಿ ಹಾಕ್ಕೊಳ್ಳುವ. ಈಗ ದ್ರಾಕ್ಷಿ ಹಾಕ್ಕೊಳ್ಳುವ. ಒಂದು ನನ್ನ ಕೈಲಿ ಒಂದು ಮುಷ್ಟಿ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿಲ್ಲ, ಕೆಂಪಗೆ ಎಲ್ಲ ಫ್ರೈ ಆಗಿದೆ. ತಕ್ಕೊಳ್ಳುವ ಕಡೆಗೆ ಒಂದು ಪ್ಲೇಟಲ್ಲಿ ತಕ್ಕೊಂಡು ಬೀಟ್ರೋಟ್ ಹಾಕ್ಕೊಂಡು ಫ್ರೈ ಮಾಡುವ ಸ್ವಲ್ಪ ತುಪ್ಪದಲ್ಲಿ. ಈ ಥರ ಒಂದು ಬಟ್ಲ ತೊಗೊಂಡೀನಿ. ಬಟ್ಲ ಅಳತೆ ಮಾಡಿ ಹಾಕ್ಕೊಳ್ಳುವ, ಅಂದರೆ ಸಕ್ಕರೆ ಹಾಕ್ಕೊಳ್ಳೋಕೆ ಅಳತೆ ಸಿಗ್ತದೆ ಅದು. ಇದೇ ಥರ ಎಲ್ಲ ಹಣ್ಣು ಅಳದು ಹಾಕ್ಕೊಳ್ಳುವ. 2 ಕಪ್ಪು, 3 ಕಪ್ಪು, ಟೋಟಲ್ 4 ಕಪ್ ಆಗಿದೆ. 4 ಕಪ್ಪಿಗೆ 1.5 ಕಪ್ ಸಕ್ಕರೆ ಆದರೂ ಹಾಕ್ಕೋಬೋದು. ಸಿಹಿ ಕಡಿಮೆ ತಿನ್ನುವರಿದ್ರೆ 1 ಕಪ್ ಆದರೂ ಹಾಕ್ಕೋಬೋದು, ಸರಿ ಆಗ್ತದೆ. ಮಧ್ಯಮ ಉರಿಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳುವ ಒಂದು 5 ನಿಮಿಷ ತುಪ್ಪದಲ್ಲಿ ಫ್ರೈ ಮಾಡುವ. ಆಮೇಲೆ ಹಾಲು ಸೇರಿಸುವ. ನೋಡಿ, ಅದಕ್ಕೆ ಬರ್ತನ ಹುರ್ಕೊಂಡಿನಿ. ಎಲ್ಲ ನೀರಿನ ಪಸೆ ಹೋಗಿದೆ, ಹಸಿ ಸ್ಮೆಲ್ ಹೋಗಿದೆ. ಈಗ ಹಾಲು ಸೇರಿಸ್ಕೊಳ್ಳುವ. ಇದಕ್ಕೆ ಹಾಲು ಸೇರಿಸ್ಕೊಂಡಾದ್ಮೇಲೆ ಮತ್ತೆ ಸಕ್ಕರೆ ಹಾಕ್ಕೊಳ್ಳುವ. ಈ ಕಪ್ಪಲ್ಲೇ ಒಂದು 4 ಕಪ್ ಹಾಲು ಹಾಕೋತೀನಿ. ಒಂದು ಅರ್ಧ ಲೀಟ್ರ್ ಮೇಲೆ ಆಗ್ತದೆ ಅದು. 3 ಕಪ್ ಹಾಕಿದ್ದೀನಿ. ಮತ್ತೆ ಬೇಕಂದ್ರೆ ನೋಡಿ ಸೇರಿಸ್ಕೋಬೋದು. 3 ಕಪ್ ಸಾಕು. ಈಗ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಬಿಡುವ. ಇನ್ನೊಂದು ಕಪ್ ಸೇರಿಸ್ತೀನಿ. 3 ಕಪ್ ಹಾಕಿದ್ದೆ, ಟೋಟಲ್ 4 ಕಪ್ ಆಯಿತು. ಈಗ ಕುದಿಲಿಕ್ಕೆ ಬಿಡುವ. ಎಲ್ಲ ಹಾಲಿನ ಪಸೆ ಎಲ್ಲ ಹೋಗಬೇಕು. ಸಕ್ಕರೆ ಹಾಕ್ಕೊಳ್ತೇನೆ. 2 ಕಪ್ ಸಕ್ಕರೆ ಹಾಕ್ತೀನಿ ನಾನು. ಸೀಗ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ.
1¾ ಕಪ್ ಸೇರಿಸಿದ್ದೀನಿ, ಮತ್ತೆ ನೋಡ್ಕೊಂಡು ಬೇಕಂದ್ರೆ ಹಾಕೋಬೋದು. ಸೇರಿಸಿ ಎಲ್ಲ ಮಿಕ್ಸ್ ಮಾಡಿ ಇದೆಲ್ಲ ರಸ ಎಲ್ಲ ಹಿಂಗೆ ಹೋಗೋ ತನಕ ಬೇಯಿಸ್ಕೊಳ್ಬೇಕು. ಮಧ್ಯಮ ಉರಿಟ್ಟು ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರ್ರಿ, ಬೇಯಿಸ್ತಾ ಬೇಯಿಸ್ತಾ. ನೋಡಿ, ಆಗಲೇ ಎಷ್ಟಿತ್ತು, ಈಗ ಸ್ವಲ್ಪ ಹೋಗಿದೆ. ಇನ್ನೂ ಸಹ ಇದು ಸಹ ಸ್ವಲ್ಪ ಎಲ್ಲ ಹಿಂಗಬೇಕು. ಕುದ್ದು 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 ಎಲ್ಲ ಬತ್ತಿ ಒಂಥರ ಹಲ್ವಾದ ರೀತಿ ಥರ ಬರ್ತದೆ, ಅಲ್ಲಿ ತನಕ ಬೇಯಿಸ್ಕೊಳ್ಬೇಕು. ನೋಡಿ, ನೀರಿನ ಪಸೆ ಎಲ್ಲ ಹೋಗ್ತಾ ಬಂತು, ಹಾಲಿಂದು ಸಕ್ಕರೆದೆಲ್ಲ. ಈಗ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ಳುವ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನು ನೀರೆಲ್ಲ ಕುದೀತಾ ಇರೋದೆಲ್ಲ ಹೋಗ್ಬೇಕದು. ಆ ಥರ ಹೋಗೋ ತನಕ ಮಿಕ್ಸ್ ಮಾಡಿ ಕುದಿಸ್ಕೊಳ್ವ, ಡ್ರೈ ಆಗೋ ತನಕ. ಫುಲ್ ಎಲ್ಲ ಡ್ರೈ ಆಗಬೇಕು. ಈಗ ಇನ್ನೂ ಸಹ ಕುದಿಲ್ಲ ಅದು. ಒಂದು 3 ಏಲಕ್ಕಿ ತೊಗೊಂಡು ಸಣ್ಣಗೆ ಕುಟ್ಟಿ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ನೋಡಿ, ಆಗ್ತಾ ಬಂತು, ಆಲ್ಮೋಸ್ಟ್ ಆಗಿದೆ. ಈಗ ಇನ್ನೊಂದು ಚೂರು ಐತೆ ಅಷ್ಟೇ, ಇದು ಸ್ವಲ್ಪ ಡ್ರೈ ಆಗಲಿ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಇನ್ನು 2 ಸ್ಪೂನ್ ತುಪ್ಪ ಹಾಕೋತೀನಿ. ತುಪ್ಪ ಹಾಕಬೇಕಂತಿಲ್ಲ, ನಾನು ಸುಮ್ಮನೆ ಹಾಕ್ತಾಯಿದ್ದೀನಿ. ಇನ್ನು 2 ಸ್ಪೂನು ಚೆನ್ನಾಗಿರ್ತದಂತ, ಸೂಪರಾಗಿರ್ತದೆ. ತುಪ್ಪ ಹಾಕಿದಷ್ಟು ಒಳ್ಳೆಯದು. ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಬೇಕಂತಲೇ ಇಲ್ಲ. ಮೊದಲು ಏನು ಹಾಕಿ ಫ್ರೈ ಮಾಡಿದ್ವಲ್ಲ ಅಷ್ಟು ಸಾಕಾಗ್ತದೆ. ನೋಡಿ, ಆಗಿದೆ ಈಗ. ನೋಡಿ, ಈ ಥರ ತಳ ಬಿಟ್ಟು ಬರಬೇಕದು ಹಲ್ವ, ಅಂದರೆ ಆಗಿದೆ ಅಂತ ಅರ್ಥ. ಅದು ನೋಡಿ, ಈ ಥರ ಬರಬೇಕು. ಹೇಗೆ ಬರ್ತಾಯಿದೆ ನೋಡಿ ತಳ ಬಿಟ್ಟು. ಈ ಗ್ಯಾಸನ್ನು ಆಫ್ ಮಾಡ್ಕೊಳ್ಳುವ, ಇನ್ನು ಬೇಯಿಸ್ಬೇಕಂತ ಅವಶ್ಯಕತೆ ಇಲ್ಲ. ನೋಡಿ ಚೆನ್ನಾಗಿ ಹೆಂಗೆ ಬಂದಿದೆ, ಸೂಪರಾಗಿ ಬಂದಿದೆ. ನೋಡಿ, ಸರ್ವ್ ಮಾಡಿದ್ದೀನಿ, ಹೇಗೆ ಬಂದಿದೆ ನೋಡಿ. ಕ್ಯಾರೆಟ್ ಬೀಟ್ರೋಟ್ ಹಲ್ವ ನೋಡಿರಿ, ಖರ್ಜೂರಿ ಹಣ್ಣಿದ್ದಂಗಿದೆ. ಹಾಗೆ ತಿಂತಾ ಇದ್ದರೆ ಬಾಯಲ್ಲಿಟ್ಟರೆ ಕರಗ್ತದೆ, ಅಷ್ಟು ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ.